ನಮಸ್ಕಾರ ಎಲ್ಲರಿಗೂ, Clever of knowledge at Kannada ಚಾನಲ್ಗೆ welcome. ಇವತ್ತಿನ ದಿನದಲ್ಲಿ ನಾನು ಹೆಲ್ತ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ಜನರಲ್ ನಾಲೆಡ್ಜ್ ಕ್ವಶನ್ಸ್ ಅನ್ನ ಕೇಳ್ತಾ ಇದ್ದೀನಿ. ಓಕೆ, ಸೊ ಜನರಲ್ ನಾಲೆಡ್ಜ್ಗೆ ಸಂಬಂಧಪಟ್ಟಂತಹ, ಅದರಲ್ಲೂ ಹೆಲ್ತ್ಗೆ ಸಂಬಂಧಪಟ್ಟಂತಹ ಕಾನ್ಸೆಪ್ಟ್ ಅನ್ನು ಇವತ್ತಿನ ದಿನದಲ್ಲಿ ನಾನು ಮಾಡ್ತಾ ಇದ್ದೀನಿ. ಓಕೆ, ಸೊ ಇವತ್ತಿನ ನಿಮ್ಮ ಮೊದಲ ಪ್ರಶ್ನೆ, ವಿಟಮಿನ್ ಡಿ ಕೊರತೆಯ ಸಮಸ್ಯೆಯು ಯಾವುದಕ್ಕೆ ಕಾರಣವಾಗುತ್ತದೆ? ಆಪ್ಷನ್ ಎ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ, ಆಪ್ಷನ್ ಬಿ ರಕ್ತ ಹೆಪ್ಪುಗಟ್ಟುವಿಕೆಯ ಸಮಸ್ಯೆ, ಆಪ್ಷನ್ ಸಿ ಕ್ಯಾಲ್ಸಿಯಂ ಚಯಾಪಚಯ ಕ್ರಿಯೆಯಲ್ಲಿ ಸಮಸ್ಯೆ, ಮೂವರು ಅಂದರೆ ಮೇಲಿನ ಎಲ್ಲ ಅಂತ. ಓಕೆ, ಸರಿಯಾದ ಉತ್ತರ ಆಪ್ಷನ್ ಬಿ ರಕ್ತ ಹೆಪ್ಪುಗಟ್ಟುವಿಕೆಯ ಸಮಸ್ಯೆ. ನಿಮ್ಮ ಎರಡನೇ ಪ್ರಶ್ನೆ, ವಯಸ್ಕರಿಗೆ ಸರಾಸರಿ ಶಿಫಾರಸು ನಿದ್ರೆಯ ಅವಧಿ ಎಷ್ಟು? ಎ 4 ಗಂಟೆಗಳು, ಬಿ 6 ಗಂಟೆಗಳು, ಸಿ 8 ಗಂಟೆಗಳು, ಡಿ 10 ಗಂಟೆಗಳು. ಸರಿಯಾದ ಉತ್ತರ ಆಪ್ಷನ್ ಸಿ 8 ಗಂಟೆಗಳು. ನಿಮ್ಮ ಮೂರನೇ ಪ್ರಶ್ನೆ, ದೇಹದ ಅಂಗಾಂಗಗಳನ್ನು ನಿರ್ಮಿಸಲು ಮತ್ತು ಸರಿಪಡಿಸಲು ಯಾವ ಪೋಷಣೆ ಕಾರಣವಾಗಿದೆ? ಆಪ್ಷನ್ ಎ ಕಾರ್ಬೋಹೈಡ್ರೇಟ್ಸ್ಗಳು, ಆಪ್ಷನ್ ಬಿ ಪ್ರೋಟೀನ್ಸ್ಗಳು, ಆಪ್ಷನ್ ಸಿ ಕೊಬ್ಬುಗಳು, ಆಪ್ಷನ್ ಡಿ ಜೀವಸತ್ವಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರೋಟೀನ್ಸ್ಗಳು. ಪ್ರಶ್ನೆ 4, ವಯಸ್ಕರಿಗೆ ದೈನಂದಿನ ನೀರಿನ ಸೇವನೆಯ ಪ್ರಮಾಣ ಎಷ್ಟು? ಎ 2 ಕಪ್ಪುಗಳು, ಬಿ 4 ಕಪ್ಪುಗಳು, ಸಿ 8 ಕಪ್ಪುಗಳು, ಡಿ 12 ಕಪ್ಪುಗಳು. ಸರಿಯಾದ ಉತ್ತರ ಸಿ 8 ಕಪ್ಪುಗಳು. ನಿಮ್ಮ ಐದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಿಟಮಿನ್ ಸಿಯ ಉತ್ತಮ ಮೂಲವಾಗಿದೆ? ಆಪ್ಷನ್ ಎ ಕಿತ್ತಳೆ, ಆಪ್ಷನ್ ಬಿ ಗೋಮಾಂಸ, ಆಪ್ಷನ್ ಸಿ ಧಾನ್ಯಗಳು, ಆಪ್ಷನ್ ಡಿ ಮೊಟ್ಟೆಗಳು. ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತಳೆ.